ಸಿಟಿ ರವಿ ಬಿಡುಗಡೆ ಮುಖಭಂಗ ಅಲ್ಲ, ಪ್ರಿಯಾಂಕ್ ಖರ್ಗೆ ಹೇಳಿಕೆ.
ಅವರು ಅವರ ಪದ ಬಳಕೆಯಿಂದ ಬಿಜೆಪಿಯವರು ಒಗ್ಗಟ್ಟಾಗಿದ್ದಾರೆ ಅಂದ್ರೆ ಏನ್ ತೋರಿಸುತ್ತೆ?
ಸಿಟಿ ರವಿ ಅವರದ್ದು ಜಾಮೀನು ರಹಿತ ಕೇಸ್, ಅದಕ್ಕೆ ಮುಖಭಂಗ ಯಾಕೆ? ಒಂದ್ ಹೆಣ್ಮಗಳಿಗೆ ಅನ್ಯಾಯ ಆಗಿದೆ, ಇದು ಮನುಸ್ಮೃತಿ, ಆರ್ಎಸ್ಎಸ್ ಶಾಖೆ ತರಬೇತಿ ಅಂತ ತೋರಿಸುತ್ತೆ ಎಂದು ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿದರು.
ಎಲ್ಲರೂ ಕೂಡ ಹಾಳು ಬುದ್ಧಿನವರೇ ಇರೋದು ಅಂತ. ಒಬ್ರನ್ನ ಖಂಡಿಸಿದಾರ ಅಥವಾ ಒಬ್ರನ್ನ ಹೇಳಿದಾರ? ಇಲ್ಲ, ಅವ್ರು ಹೇಳಿದಾರ ಇಲ್ಲ ನಮ್ಗೆ ಗೊತ್ತಿಲ್ಲ, ತನಿಖೆ ಆಗ್ಲಿ, ಎಫ್ ಎಸ್ ಎಲ್ ಬರ್ಲಿ, ಅವ್ರು ಏನಾದ್ರೂ ತಪ್ಪಿಸ್ತಿದ್ರೆ ನಾವು ಸಸ್ಪೆಂಡ್ ಮಾಡ್ತೀವಿ, ನಾವು ನೋಟಿಸ್ ಕೊಡ್ತೀವಿ ಅಂತ ಒಬ್ರನ್ನ ಹೇಳಿದಾರೆ ರೀ.
ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಸುಳ್ಳನ್ನ ಸತ್ಯ ಹೇಗೆ ಮಾಡುವುದು ಅಂತ ಅವರಿಂದ ಕಲಿಬೇಕು.
ಅಂದ್ರೆ ಬಿಜೆಪಿನಲ್ಲಿ ಎಲ್ಲರೂ ಒಗ್ಗಟ್ಟಾಗಿದ್ದಾರೆ ಈ ಇನ್ಸಿಡೆಂಟ್ ಮೇಲೆ ಅಂದ್ರೆ ಎಲ್ಲರೂ ದುಶ್ಯಾಸನಗಳೇ ಅಲ್ವಾ?
ಬಿಜೆಪಿಯವರು ಮನೆಗೆ ದೀಪ ಹಚ್ಚುವ ಕೆಲಸ ಮಾಡಿಲ್ಲ, ಬೆಂಕಿ ಹಚ್ಚುವ ಕೆಲಸ ಮಾಡಿರೋದು. ಎಫ್ಎಸ್ಎಲ್ ರಿಪೋರ್ಟ್ ಬರಲಿ, ನೋಡೋಣ ಎಂದರು.
ಎಲ್ಲರೂ ಕೂಡ ಆರ್ ಎಸ್ ಅವರ ಪದ ಬಳಕೆಯಿಂದ ಬಿಜೆಪಿಯವರು ಒಗ್ಗಟ್ಟಾಗಿದ್ದಾರೆ ಅಂದ್ರೆ ಏನ್ ತೋರಿಸುತ್ತೆ?
ಚೀರ್ಬೇಡ ಏ ಚೀರ್ಬೇಡ.
ಎಲ್ಲರೂ ಕೂಡ ಹಾಳು ಬುದ್ಧಿನವರೇ ಇರೋದು ಅಂತ. ಒಬ್ರನ್ನ ಖಂಡಿಸಿದಾರ ಅಥವಾ ಒಬ್ರನ್ನ ಹೇಳಿದಾರ? ಇಲ್ಲ, ಅವ್ರು ಹೇಳಿದಾರ ಇಲ್ಲ ನಮ್ಗೆ ಗೊತ್ತಿಲ್ಲ, ತನಿಖೆ ಆಗ್ಲಿ, ಎಫ್ ಎಸ್ ಎಲ್ ಬರ್ಲಿ, ಅವ್ರೇನಾದ್ರೂ ತಪ್ಪಿಸ್ತಿದ್ರೆ ನಾವು ಸಸ್ಪೆಂಡ್ ಮಾಡ್ತೀವಿ, ನಾವು ನೋಟಿಸ್ ಕೊಡ್ತೀವಿ ಅಂತ ಒಬ್ರನ್ನ ಹೇಳಿದಾರೇನ್ರಿ? ಅಂದ್ರೆ ಬಿಜೆಪಿನಲ್ಲಿ ಎಲ್ಲರೂ ಒಗ್ಗಟ್ಟಾಗಿದ್ದಾರೆ ಈ ಇನ್ಸಿಡೆಂಟ್ ಮೇಲೆ ಅಂದ್ರೆ ಎಲ್ಲರೂ ದುಶ್ಯಾಸನಗಳೇ ಅಲ್ವಾ? ಎಲ್ಲರೂ ಕೂಡ ಆರ್ ಎಸ್ ಎಸ್ ಒಂದೇ ಒಂದೇ ಶಾಲಾ ಮಕ್ಕಳಲ್ಲೇ ಇವರೆಲ್ಲರೂ ಒಂದೇ ಶಾಖಾ ಮಠದಿಂದ ಬಂದವರು. ಇದರಲ್ಲಿ ಆಶ್ಚರ್ಯ ಏನಿದೆ? ಇವಾಗ ಈಗ ಯಡಿಯೂರಪ್ಪ ಅವರಿಗೆ ಹೆಂಗ್ ಒಂದಾದ್ರು ಇವರು? ಯಾರನ್ನ ಒಬ್ರನ ನೀವು ಧೈರ್ಯ ಮಾಡಿ, ಏ ಇಲ್ಲಪ್ಪ ಯಡಿಯೂರಪ್ಪ ಅವ್ರು ಮಾಡಿದ್ ತಪ್ಪು ಅಂತ ಯತ್ನಾಳವ್ರು ಒಬ್ರೇ ಹೇಳಿದ್ದು, ಏ ಅವ್ರು ಯಾವ ವೇದಿಕೆ ಹತ್ತಿಸ್ಬಾರ್ದು ಅಂತ. ಮುನಿರತ್ನ ಮಾಡಿದ್ರೆ ತಪ್ಪು ಅಂತ ಒಂದು ನೋಟಿಸನ್ನ ಕೊಟ್ಟಿದಾರ? ಹೆದರ್ತಾರ್ರಿ. ಅದಕ್ಕೆ ನಾ ಹೇಳ್ತಾ ಇರೋದು, ಇವರೆಲ್ಲ ಒಂದೇ ಸಾಲಿನಲ್ಲಿ ಕಲ್ತು ಬಂದವರು, ಸೊ ಅದಕ್ಕೆ ಒಂದಾಗಿದ್ದಾರೆ.
ಡಿ ಸಿ ಎಂ ಅವರು ಕಾನೂನು ಮೇಲೆ ಕಾನೂನು ಪ್ರಕಾರ ಒಂದ್ ರೀತಿ ಮುಖಭಂಗ ಅಂತ ಅನ್ಸುತ್ತಾ ಅಂತ.
ನೋಡಿ, ಮುಖಭಂಗ ಅಲ್ಲ ಇದು. ಫಸ್ಟ್ ಆಫ್ ಆಲ್ ಕಾನೂನು ತಿಳ್ಕೊಳ್ಳಿ. This offence is bailable, correct? ಒಪ್ತೀರಾ ಇಲ್ಲ?
ಹ್ಞೂ ಹಾಕಿನಿ ಹಾಕಿನಿ.
ಬೇಲೇಬಲ್ ಇದ್ದಾಗ ಬೇಲ್ ಆಗಿದೆ.
ಯಾಕೆ ಬರ್ಲಿ?
ಅದ್ರಲ್ಲೇನು ಸತ್ಯಕ್ಕೆ ಜಯ, ಅದ್ರಲ್ಲೇನು ಇವರೆಲ್ಲ ಬಹಳ ಏನ್ ಎದೆ ತಟ್ಕೊಂಡು ಮಾತಾಡ್ತಾ ಇದ್ದಾರೆ, ಹಂಗೆ ಬರ್ಬೇಕು. ಒಂದ್ ಹೆಣ್ಮಗಳು ಹೇಳಿದ್ದಾರೆ ನಿಂಗೆ ಇಂಥ ಪದ ಬಳಕೆ ಆಗಿದೆ ಅಂತ. ಅವರ ಬೆನ್ನಿಗೆ ಹಲವಾರು ಶಾಸಕಿಯರು ನಿಂತಿದ್ದಾರೆ, ಶಾಸಕರು ನಿಂತಾರೆ. ಇಲ್ಲಪ್ಪ ತಪ್ಪಾಯ್ತು ಅಂತಾನೂ ಇಲ್ಲ ಅಲ್ಲ ಇವ್ರು. ಇದು ನಾನು ಹೇಳೇ ಇಲ್ಲ ಅಂತ ಇದ್ದಾನಲ್ಲ. ಅಂದ್ರೆ ನೀವು ಮಾಧ್ಯಮದಲ್ಲಿ ಪ್ರಸಾರ ಮಾಡಿರೋದು ಪ್ರಸಾರ ಮಾಡಿರೋದು ಕೂಡ ಇವ್ರು ತಿರಸ್ಕಾರ ಮಾಡ್ತಾ ಇದ್ದಾರೆ. ಅಂದ್ರೆ ಎಷ್ಟು ಅಹಂಕಾರ ಇರ್ಬೇಕು ಅಥವಾ ಎಷ್ಟು ದುರಹಂಕಾರ ಇರ್ಬೇಕು.
ಏ ಕೇಬಲ್ ಹೊಂಟದು ಯಾರ? ಇಲ್ಲಿ ಬಿಡು, ಇಲ್ಲಿ ಬಿಡು.
ನಾನು ಹೇಳ್ತಲ್ಲ, ಇದು ಮನುಸ್ಮೃತಿಯ ಅವರ ಬುದ್ಧಿ ಇದೆ.
ಇದು ಗೊತ್ತಾಗ್ತಾರ್ರಿ.
ಆರ್ ಎಸ್ ಎಸ್ ತತ್ವದ ಶಾಖಾ ಟ್ರೈನಿಂಗು ಇವತ್ತು ಸದನದಲ್ಲಿ ಪ್ರದರ್ಶನ ಆಗಿದೆ. ಈಗ ಬರ್ಲಿ, ಅದು ಎಫ್ ಎಸ್ ಎಲ್ ರಿಪೋರ್ಟ್ ಕೆಲವು ಆಗ್ಲೇ ಮಾಧ್ಯಮ ಮಾಧ್ಯಮದಲ್ಲಿ ಏನು ಬಂದಿದೆ, ಅದು ಎಫ್ ಎಸ್ ಎಲ್ ಬರುತ್ತಲ್ಲ, ಇವತ್ತಿಲ್ಲ ನಾಳೆ ಗೊತ್ತಾಗ್ತದಲ್ಲ.
ಅಲ್ಲ, ಕಾಂಗ್ರೆಸ್ ಇಂದಾಗಿ ರಾಜಕೀಯ ಮಾಡೋದು ಕಲಿಬೇಕು, ಕ್ರಿಯೇಟ್ ಹೆಂಗ್ ಮಾಡ್ಬೇಕಂತ ಕಾಂಗ್ರೆಸ್ ಇಂದ ನಾ ಕಲಿಬೇಕು ಅಂತ ಅವ್ರು ಹೇಳ್ತಾರೆ.
ಹ್ಮ್ ಹ್ಮ್ ಯಾರು ಏನಂತ ಏನಂತ ನೋಡಿ, ಸುಳ್ಳನ್ನ ಸತ್ಯ ಹೇಗ್ ಮಾಡೋದು ಅದು ಅವರಿಂದ ಕಲಿಬೇಕಾಗಿದೆ.
ಸಿ ಟಿ ರವಿ ಹೇಳಿದ್ರು ಹೊರಗಡೆ ಬಂದ್ಮೇಲೆ.
ನಮ್ಮಿಂದ ಕಲಿಬೇಕಾಗಿರೋದು ಪ್ರಗತಿಪರವಾದಂತ ರಾಜಕೀಯ ಮಾಡೋದು. ಅವರು ಇಲ್ಲಿವರೆಗೂ ಸಿ ಟಿ ರವಿಯವರಾಗಿರ್ಬೋದು ಅಥವಾ ಬಿ ಜೆ ಪಿಯವರಾಗಿರ್ಬೋದು, ಯಾರಾದ್ರೂ ಮನೆಗೆ ದೀಪ ಅಂತ ಹಚ್ಚುವಂತ ಯೋಜನೆ ಕೊಟ್ಟಿದ್ದಾರ?
ಬರೇ ಸಮಾಜದಲ್ಲಿ ಬೆಂಕಿ ಹಚ್ಚುವಂತ ಯೋಜನೆಗಳು, ಪ್ರಚೋದನೆ ಭಾಷಾ ಭಾಷಣಗಳು ಅಷ್ಟೇ ಮಾಡಿರೋದು. ಬರ್ಲಿ, ಎಫ್ ಎಸ್ ಎಲ್ ಬರ್ಲಿ, ಕಾನೂನಿನ ಅರಿವು ನಮಗೂ ಇದೆ, ಅವ್ರೊಬ್ರಿಗೆ ಅಲ್ಲ, ಬಿಜೆಪಿ ಅವ್ರಿಗೆ ಒಬ್ರಿಗೆ ಅಲ್ಲ ಇರೋದು.
ಸರ್ ಈಗ
ಫಾಕ್ಸ್ಕೋನಲ್ಲಿ ಇನ್ವಾಲ್ವ್ ಇಲ್ವಾ? ಮುನಿರತ್ನ ಅವರು ದಲಿತರ ಬಗ್ಗೆ, ಒಕ್ಕಲಿಗ ಹೆಣ್ಮಕ್ಳ ಬಗ್ಗೆ ಮಾತೇ ಆಡಿಲ್ಲ. ಎಚ್ ಐ ವಿ ಪೀಡಿತ ಹೆಣ್ಮಕ್ಳಿಗೆ ಇವರು ದುರುಪಯೋಗ ಮಾಡ್ಕೊಂಡೇ ಇಲ್ಲ. ಸಿ ಟಿ ರವಿ ಅವರು ಕೂಡ ಇಂಥ ಪದ ಬಳಕೆ ಮಾಡಿಲ್ಲ.
ಈ ಒಂದು ಇದಿಷ್ಟೇ
ಅಲ್ಲ, ಸಿ ಟಿ ರವಿ
ಅವ್ರು ಬದುಕ್ ಬಂದಿರೋದು ಅಂತ ಯಾವ್ದು ಹೇಳಿಲ್ಲ
ಇಲ್ಲ
ಇಲ್ಲ, ಹೇಳಿದಾರೆ ಸರ್.
ಇಲ್ಲ, ಬದು ಅವರಿಗೆ ಜೀವಂತ ಬಿಟ್ಟಿರೋದೇ
ಇಲ್ಲ
ನೋಡಿ.
ದೊಡ್ಡದು ಅಂತ ಹೇಳಿದ್ರು ಸರ್.
ಈಗ ಯಾರಾದ್ರೂ ಅಂತ ಪದ ಬಳಕೆ ನಮ್ಮನೆ ನಲ್ಲಿ ಹೆಣ್ಮಕ್ಳಿಗೆ ಮಾಡಿದ್ರೆ ಏನ್ ಮಾಡ್ತೀವಿ?
ಅಲ್ಲ, ಕಾನೂನು ಪ್ರಕಾರ ಕ್ರಮ
ಅಲ್ಲ ಬಟ್.
ಆ ಇಲ್ಲ, ಏನ್ ಹೇಳಿರೋದು ಇಷ್ಟೇ.
ಕೈಗೊಂಡು.
ಅರ್ಕಲ್ ಬಾಯ್ ಇದ್ದಾರೆ, ಸೀರಿಯಲ್ ಅಫೆಂಡರ್ ಇದ್ದಾರೆ, ಇಂಥವರಿಗೆ ಸದನದಲ್ಲಿ ಅವಕಾಶ ಇರಬಾರ್ದು ಅಂತ ಅಷ್ಟೇ. ಅದ್ ಬಿಟ್ರೆ
ಸರ್, ಅವ್ರ ಮೇಲೆ ಕೇಸ್ ಆಯಿತು, ಅವ್ರ ಮೇಲೆ ಕೇಸ್ ಆಯಿತು, ಅರೆಸ್ಟ್ ಮಾಡಿದ್ರಿ, ಓಕೆ. ಆದರೆ ಇಡೀ ರಾತ್ರಿ ಅವ್ರನ್ನ ವೆಹಿಕಲ್ ಸುತ್ತಾಡ್ಸ್ಕೊಂಡಿರೋದು ಪೊಲೀಸ್ ವ್ಯವಸ್ಥೆ ದುರುಪಯೋಗ ಮಾಡ್ಕೊಂಡ್ರ ಅಂತ ಅವ್ರು ಅಂತಿರೋದು.
ನೋಡಿ, ಈಗ ಒಬ್ಬ ಅಕ್ಯೂಸ್ಡ್ ಸ್ಟೇಷನ್ ಅಲ್ಲಿ ಇದ್ದಾರೆ, ಬೇರೆ ಶಾಸಕರದ್ದು ಏನ್ ಕೆಲಸ ಅಲ್ಲಿ?
ಯಾರು ಪೊಲೀಸ್?
ಬಿಜೆಪಿ ಕಾರ್ಯಕರ್ತರದ್ದು ಏನ್ ಕೆಲಸ? ನೀವು ನೋಡಿದಿರ ಒಂದು ಫೋಟೋನಲ್ಲಿ ಎಲ್ಲ ಬಿಜೆಪಿ ಶಾಸಕರು ಕಾರ್ಯಕರ್ತರು ಪೊಲೀಸ್ ಸ್ಟೇಷನ್ ಒಳಗಡೆ ಇದ್ದಾರೆ. ಯಾಕೆ?
ಬಿಟ್ಟವ್ರು ಯಾರು ಸರ್? ನಿಮ್ಮ ಪೊಲೀಸರೆಲ್ಲ?
ಅದಕ್ಕೆ ಅಲ್ವಾ ಎಲ್ಲರಿಗೂ ಆಚೆ ಹಾಕಿದಾಗ ಇವರು ಇದು ಮಾಡಿದ್ರಲ್ವಾ. ಈಗ ನೀವೇ ಹೇಳ್ತೀರಾ, ಏನಾದ್ರೂ ಅವರಿಗೆ ಸ್ವಲ್ಪ ಆ ಏನು ರಿಲ್ಯಾಕ್ಸ್ ಮಾಡಿ ನೋಡ್ಕೊಂಡ್ರೆ ಓ ವಿ ಐ ಪಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ರೆ ಅಂತೀರಾ. ಕರೆಕ್ಟಾಗಿ ಕಾನೂನು ಪ್ರಕಾರ ಮಾಡಿದ್ರೆ ಏ ಒಬ್ಬ ಶಾಸಕನಿಗೆ ಹಿಂಗ್ ಮಾಡ್ತೀರಾ ಅಂತೀರಾ. ಕಾನೂನು ಎಲ್ಲರಿಗೂ ಒಂದೇ ಅಲ್ವಾ? ಈಗ ದ ಒಂದ್ ನಿಮಿಷ ಇರಿ, ನಿನ್ನೆ ಸಿ ಟಿ ರವಿ ಅವ್ರು ಏನ್ ಹೇಳಿದ್ರು? ನಂದು ಮೊಬೈಲ್ ಕಿತ್ಕೊಂಡ್ರು, ನಮ್ದು ವಾಚ್ ತಗೊಂಡ್ರು. ದರ್ಶನ್ ಪಾ ವಿಡಿಯೋ ಕಾಲ್ ಮಾಡಿದ ತಕ್ಷಣ ಏನಾಯ್ತು? ಇನ್ನೂ ಬೇಲ್ ಸಿಕ್ಕಿ ಬೇಲಿಗೆ ಒಂದೂವರೆ ಎರಡು ತಿಂಗಳಾಯ್ತು, ಕರೆಕ್ಟಾ? And as per law should the mobile phones, should anything body search ಆಗ್ಬೇಕಲ್ಲ. ಒಬ್ಬ ಅಕ್ಯೂಸ್ಡ್ ಆದ ತಕ್ಷಣ ಫಸ್ಟ್ ಬಾಡಿ ಸರ್ಚ್ ಆಗ್ಬೇಕು, ಅವ್ರದ್ದೇನೇ ಇದ್ರು ಜಮಾ ಆಗ್ಬೇಕು. ಅದನ್ನು ಮಾಡಬಾರ್ದಾ? ಕಾನೂನು ಪಾಲನೆ ಮಾಡೋದಕ್ಕೂ ನಾವು ಬಯಸ್ಕೊಂತ ಇದೀವಲ್ಲಪ್ಪ, ಏನು ಇದು ವಿಚಿತ್ರವಾದಂತ ಸಂದರ್ಭಗಳು ಇದು. ಹ್ಮ್ ಸೊ ನಾವು ಮಾಡಿದ ತಪ್ಪ ನೀವೇ ಹೇಳಿ.
ಈಗ ಕಾಂಗ್ರೆಸ್ನವರು ನಮ್ಮ ಬಾಡಿನ ಕರ್ಕೊಂಡು ಹೋಗೋದ್ ಬಿಡಲ್ಲ ಅಂತ ಹೇಳಿ
ಈ ನೀವು ಖಂಡಿಸ್ಬೇಕಾಗಿತ್ತು, ಆದ್ರೆ ಪಾಪ ಅವರು ಏನ್ ಮಾಡಕ್ಕಾಗ್ತದೆ? ಪೂಜ್ಯ ಅಪ್ಪಾಜಿಯವ್ರ ಮೇಲೆ ಅಷ್ಟಿದೆ, ಅವ್ರೇನ್ ಮಾಡ್ತಾರೆ? ಅವ್ರ ಹೆಂಗ್ ಸಮರ್ಥನೆ ಮಾಡ್ಕೋತಾರೆ? ಅವ್ರ ಮನೆಯಲ್ಲೇ ದೊಡ್ಡ ಹುಳುಕಿದ್ದಾಗ ಬೇರೆಯವ್ರಿಗೆ ಏನ್ ಪಾ ಬುದ್ಧಿವಾದ ಹೇಳ್ತಾರೆ? ಅದಕ್ಕೆ ಇವೆಲ್ಲ ನಾವು ಬಳೆ ತಟ್ಕೊಂಡಿಲ್ಲ, ನಾವು ಸೀರೆ ಉಟ್ಟಿಲ್ಲ, ಏನ್ ಮಾತಾ ಇದು? ಬಿಜೆಪಿ ಪ್ರೆಸಿಡೆಂಟ್ ಆಗಿ ಅವ್ರ ಯಾರೇ ಇದ್ರು ನಾವು ಯಾವ ವಿಜೇಂದ್ರ ಒಬ್ಬ ಒಳ್ಳೆ ನಾಯಕ ಅಂತ ನಾವು ಯಾವಾಗ ಹೇಳ್ಬೋದಾಗಿತ್ತು ಅಂದ್ರೆ, ಆ ಇಲ್ಲ ಅದು ನನ್ಗೆ ಗೊತ್ತಿಲ್ಲ ಪ್ರಕರಣ ಏನಿದೆ ಅಂತ ಮಾಧ್ಯಮದಲ್ಲಿ ಹಿಂಗ್ ಬಂದಿದೆ, ಅದೇನಿದೆ ನಾವು ಪರಿಶೀಲನೆ ಮಾಡ್ತೀವಿ, ಕಠಿಣವಾದಂತ ಹಿಂಗ್ ಹಾಗೇ ಇದ್ರೆ ನಾವು ಕಠಿಣವಾಗಿ ಕ್ರಮ ತಗೊಂಡಿದ್ರೆ ಹೌದಪ್ಪ ಇವ್ರದ್ದು ಒಳ್ಳೆ ನಾಯಕತ್ವ ಇದೆ, ಒಂದು ಸಮಾನತೆ ಇದೆ ಇದರಲ್ಲಿ, ಸಂವಿಧಾನದ ಪರವಾಗಿದ್ದಾರೆ ಅಂತ ಹೇಳ್ಬೋದಾಗಿತ್ತು. ಹೇಳಿದ್ರ ಹಾಗೆ ನಾವು ಬಳೆ ತಟ್ಕೊಂಡಿಲ್ಲ ಅಂದ್ರೆ ಏನರ್ಥ? ಏನ್ ಪ್ರಚೋದನೆ ಕೊಡ್ತಾ ಇದ್ದಾರಾ? ಬಳೆ ತೊಟ್ಟವರಿಗೆ ಅವಮಾನ ಆಗಿದೆ ಅಲ್ಲ, ಅದ್ರ ಬಗ್ಗೆ ಮಾತಾಡಿ. ನಿಮ್ಮ ಅಪ್ಪಾಜಿಯಿಂದ ಹಿಡ್ಕೊಂಡು ಮುನಿರತ್ನ ಅವರಿಂದ ಹಿಡ್ಕೊಂಡು ನಿಮ್ಮ ಶಾಸಕರು ಮಾಡಿರೋಂಥ ಕೃತ್ಯದ ಬಗ್ಗೆ ಮಾತಾಡಿ ಫಸ್ಟ್. ಸುಮ್ಮನೆ ಕಾಂಗ್ರೆಸ್ ಮೇಲೆ ಗೂಬೆ ಕೂರ್ಸೋದು ನಿಲ್ಲಿಸ್ಬೇಕು ಅವರು.
ನಮ್ಮ ಸರ್ಕಾರ ನಮ್ಮ ಸರ್ಕಾರ ಬರ್ಲಿ, ನಾವು ನೋಡ್ಕೋತೀವಿ ಅಂತ ಅಶ್ವಥ್ ಅವ್ರು ಹೇಳ್ತಾರೆ.
ಏನ್ ನೋಡ್ಕೋತಾರ? ಇನ್ನ ಹತ್ತು ವರ್ಷ ಆದ್ರೂ ಬರಲ್ಲ.
ಅದೇ ಸರ್, ಅದೇ ಒಂದು
ಅದೇ ಆ ಕಾಲ ಬರೋದಿಲ್ಲ, ಸೊಸೆಗೂ ಬರೋದಿಲ್ಲ, ಅತ್ತೆಗೂ ಬರೋಲ್ಲ. ಅತ್ತೆ ಸೊಸೆ ಅಲ್ಲೇ ಜಗಳ ನಡೆದಿದೆ. A J P, B J P, Y J P, ಇನ್ನು ಯಾ ಅಶ್ವಥ್ ನಾರಾಯಣ್ ಜೆ ಪಿ, ಎಷ್ಟಂತ ಇದೆ. ಅಶೋಕ್ ಅವ್ರದ್ದಿದೆ, ಅಶ್ವಥ್ ನಾರಾಯಣ್ ಅವ್ರದ್ದಿದೆ, ಯತ್ನಾಳ್ ಅವ್ರದ್ದಿದೆ, ವಿಜೇಂದ್ರ ಅವ್ರದ್ದಿದೆ. ಪಾಪ.